ನಮಸ್ಕಾರ ಸ್ನೇಹಿತರೆ, ಇವತ್ತಿನ ವಿಡಿಯೋ ನಿಮಗೆ ಎರಡು ವಿಷಯಗಳ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೀನಿ. ಅದು ರೇಷನ್ ಕಾರ್ಡ್ ಬಗ್ಗೆ. ಒಂದು ನಿಮಗೆ ಅನ್ನಭಾಗ್ಯದ ಯೋಜನೆಯಲ್ಲಿ ಅಮೌಂಟ್ ಬರ್ತಿತ್ತಲ್ಲ, ಅದ್ರ ಬದಲು ಅಕ್ಕಿದು. ಮತ್ತು ಇನ್ನೊಂದು ನಿಮಗೆ ರೇಷನ್ ಕಾರ್ಡ್ ತಿದ್ದುಪಡಿ ಫೆಬ್ರವರಿ ಇಪ್ಪತ್ತೆಂಟನೇ ತಾರೀಕು ಲಾಸ್ಟ್ ಡೇಟ್ ಇತ್ತು, ಅದನ್ನ ಎಕ್ಸ್ಟೆಂಡ್ ಮಾಡಿದ್ರೆ ಅದ್ರ ಬಗ್ಗೆ ತಿಳಿಸ್ಕೊಡ್ತೀನಿ. ಈ ವಿಡಿಯೋ ಪೂರ್ತಿ ಕೊನೆಗೆ ತನಕ ನೋಡಿ. ಮತ್ತು ಈಗ ತಿಳಿಸ್ಕೊಡ್ಕೊಳ್ತಿರೋದು ಅಂದರೆ ರೇಷನ್ ಕಾರ್ಡ್ ಬಗ್ಗೆ. ನಿಮಗೆ ಇಷ್ಟು ದಿನ ನಿಮ್ಮ ಅಕೌಂಟ್ಗೆ ನೂರ ಎಪ್ಪತ್ತು ರೂಪಾಯಿ ಥರ ನಿಮಗೆ ಐದು ಕೆ ಜಿ ಅಕ್ಕಿದು ದುಡ್ಡು ಬರ್ತಿತ್ತು. ಈಗ ನಿಮಗೆ ದುಡ್ಡು ಬರಲ್ಲ, ಇನ್ಮೇಲೆ ನಿಮಗೆ ಅಕ್ಕಿನೇ ಕೊಡ್ತಾರೆ. ಕೇಂದ್ರ ಸರ್ಕಾರದಿಂದ ಅಕ್ಕಿ ತಗೊಂಡು ನಿಮಗೆ ಕೊಡ್ತವ್ರೆ. ಅದು ಜೂನ್ವರೆಗೆ ಒಪ್ಪಂದ ಮಾಡ್ಕೊಂಡವ್ರೆ. ಅಲ್ಲಿವರೆಗೂ ನಿಮಗೆ ಪ್ರತಿ ತಿಂಗಳು ನಿಮಗೆ ಹತ್ತು ಕೆ ಜಿ ಥರ ಅಕ್ಕಿ ಬರುತ್ತೆ. ಅವರು ಗ್ಯಾರಂಟಿ ಸ್ಕೀಮಲ್ಲಿ ಏನು ಅನ್ನಭಾಗ್ಯ ಯೋಜನೆಯಲ್ಲಿ ಒಪ್ಕೊಂಡಿದ್ರು ಹತ್ತು ಕೆ ಜಿ ಆ ಥರ ಅಮೌಂಟು ಇನ್ಮೇಲೆ ಕೊಡ್ತಾರೆ. ಫೆಬ್ರವರಿ ತಿಂಗಳಲ್ಲಿ ನಿಮ್ಗೇನೋ ಅಮೌಂಟು ಬಂದಿಲ್ಲ ಅಂದರೆ ಈ ತಿಂಗಳು ಮಾರ್ಚ್ ತಿಂಗಳಲ್ಲಿ ನೀವು ಹದಿನೈದು ಕೆ ಜಿ ಅಕ್ಕಿ ಇಸ್ಕೋಬೋದು. ಏನಾರ ಅವ್ರು ಕೊಡಲಿಲ್ಲ ಅಂದರೆ ಹೆಲ್ಪ್ ಲೈನ್ ನಂಬರ್ ಐತೆ, ಕಾಲ್ ಮಾಡ್ಬೋದು. ಅಂಗಡಿಯವರು ಕಡಿಮೆ ಪ್ರಮಾಣ ವಿತರಿಸಿದ್ರೆ ಮತ್ತು ಇನ್ನೇನಾರ ಮಾಡಿದ್ರೆ, ಏನಾರ ಕುಂದುಕೊರತೆ ಪ್ರಾಬ್ಲಮ್ ಇದ್ದರೆ ನೀವು ಕಾಲ್ ಮಾಡಿ ಕಂಪ್ಲೇಂಟ್ ಮಾಡ್ಬೋದು. ಆ ನಂಬರ್ ಸಂಖ್ಯೆ ಯಾವುದು ಅಂತ ಅಂದರೆ ದೂರವಾಣಿ ಸಂಖ್ಯೆ ಒನ್ ನೈನ್ ಸಿಕ್ಸ್ ಸೆವೆನ್ಗೆ ಕಾಲ್ ಮಾಡ್ಬೋದು. ಸಂಬಂಧಿಸಿದ ಆಹಾರ ಇಲಾಖೆಗೂ ಹೋಗಿ ಕಂಪ್ಲೇಂಟ್ ಮಾಡ್ಬೋದು. ಮತ್ತು ತಿದ್ದುಪಡಿ ಫೆಬ್ರವರಿ ಇಪ್ಪತ್ತೆಂಟಕ್ಕೆ ಲಾಸ್ಟ್ ಡೇಟ್ ಮಾಡಿದರು. ಈ ತಿಂಗಳು ಅಂದರೆ ಮಾರ್ಚ್ ತಿಂಗಳು ಮೂವತ್ತೊಂದನೇ ತಾರೀಕೊಂಡು ವಿಸ್ತರಣೆ ಮಾಡೋರೆ. ನೀವೇನಾದ್ರು ತಿದ್ದುಪಡಿ ಮಾಡಿಸ್ಕೊತೀನಿ ಅಂದರೆ ನಿಮ್ಮ ಹತ್ತಿರದ ಗ್ರಾಮ ಒನ್ ಕರ್ನಾಟಕ ಒನ್ ಹೋಗಿ ನೀವು ತಿದ್ದುಪಡಿ ಮಾಡಿಸ್ಕೋಬೋದು. ಅಲ್ಲಿ ಪ್ರತಿಯೊಂದು ತಿದ್ದುಪಡಿ ಮಾಡಿಕೊಡ್ತಾರೆ. ಹೆಸರು, ನೇಮು ಮತ್ತು ಸೇರಿಸೋದು, ಡಿಲೀಟಿಂಗು ಪ್ರತಿಯೊಂದು ಸೇರಿಸ್ಕೊಡ್ತಾರೆ. ಆರು ವರ್ಷದ ಮಕ್ಕಳು ಸೇರಿಸ್ತೀನಿ ಅಂದರೆ ಬರ್ತ್ ಸರ್ಟಿಫಿಕೇಟ್, ಆಧಾರ್ ಕಾರ್ಡ್, ನಿಮ್ಮ ರೇಷನ್ ಕಾರ್ಡ್ ತಗೊಂಡೋಗಿ. ನೀವು ದೊಡ್ಡವ್ರು ಸೇರಿಸ್ತೀನಿ ಅಂತ ಅಂದರೆ ನೀವು ಕ್ಯಾಶ್ ಟು ಇನ್ಕಮ್ ತಗೊಂಡು ಆಧಾರ್ ಕಾರ್ಡ್ ತಗೊಂಡೋಗಿ ನಿಮ್ಮ ಹತ್ತಿರದ ಗ್ರಾಮ ಒನ್ ಕರ್ನಾಟಕವನ್ನಲ್ಲಿ ಹೋಗಿ ಅಪ್ಡೇಟಿಂಗ್ ಮಾಡಿಸ್ಕೊಳ್ಳಿ. ಈ ಮಾಹಿತಿ ನಿಮಗೆ ಇಷ್ಟ ಆಗದೆ ಅಂದ್ಕೊಳ್ತೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ.